ಕರ್ನಾಟಕದಲ್ಲಿ ಭಾಷಾ ಚಳುವಳಿ, ನಾಡ ಚಳುವಳಿಗಳು ಮಂದಗತಿಗೆ ಸಾಗಿದಂಥ ಕಾಲ, ತೀವ್ರತೆಯನ್ನು ಕಳ್ಕೊಂಡು ಆ ಸಂದರ್ಭದಲ್ಲಿ ಹುಟ್ಟಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ರಕ್ಷಣಾ ವೇದಿಕೆಯ ಅವಶ್ಯಕತೆಯೂ ಇತ್ತು. ಭಾಷೆಯನ್ನು ಬಲಪಡಿಸಲಿಕ್ಕೆ, ರಾಜ್ಯದ ಹಿತಾಸಕ್ತಿಯನ್ನು ಎತ್ತಿಡಲಿಕ್ಕೆ, ನೆಲ, ಜಲ, ಭಾಷೆ, ಜನರ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ಹೋರಾಟಗಳಲ್ಲಿ ರಕ್ಷಣಾ ವೇದಿಕೆ ಗುರುತಿಸ್ಕೊಂಡದ್ದನ್ನು ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಅಂಥ ಸಂದರ್ಭ ಕೂಡ ಆ ಕಾಲಘಟ್ಟ ಪಕ್ವ ಆಗಿತ್ತು. ಆ ಸಂದರ್ಭದಲ್ಲಿ ರಕ್ಷಣಾ ವೇದಿಕೆಯ ಹುಟ್ಟಿಗೂ ಕೂಡ ಆ ಸಂದರ್ಭ ಅನುಕೂಲಕರವಾಗಿತ್ತು. ಅದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸಿತ್ತು. ಅದರ ಜೊತೆಗೆ ಏನು ಪ್ರಾರಂಭ ಆದ ಮೇಲೆ ನಾರಾಯಣಗೌಡನಂಥ ಸಾಮಾನ್ಯ ಒಬ್ಬ ಮನುಷ್ಯ ಇಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿರಲಿಲ್ಲ. ಅವರು ಈ ಭಾಷಾ ಚಳುವಳಿಯ ಜೊತೆಯಲ್ಲಿ ಅವರು ಭಾಷೆಯ ಜೊತೆಯಲ್ಲಿ ಎತ್ತರಕ್ಕೆ ಏರಿದ್ದು ಇಲ್ಲಿ ಒಂದು ವಿಶೇಷವಾಗಿ ಗುರುತಿಸ್ತಕ್ಕಂಥದ್ದು.
ಅರಸೀಕೆರೆ ತಾಲೂಕಿನ ಮಾಲೇಕಲ್ ತಿರುಪತಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ ನಾರಾಯಣಗೌಡರು ಬೆಳೆದು ಬಂದ ಪರಿಯೇ ಅನನ್ಯವಾದದ್ದು. ಬದುಕಿನ ಹಾದಿಯಲ್ಲಿ ಅವರು ಸವೆಸಿದ್ದು ಕಲ್ಲು ಮುಳ್ಳಿನ ಹಾದಿ. ಅವರ ಬಾಲ್ಯ ಎಳೆ ವಯಸ್ಸಿನಲ್ಲೇ ಹೋರಾಟಕ್ಕೆ ಇಳಿದ ಕೆಚ್ಚದೆಯ ಧೀರತ್ವ, ಮನೆ ಬಿಟ್ಟು ಹೋಗಬೇಕಾದ ಅಸಹಾಯಕ ಸ್ಥಿತಿ, ಬದುಕನ್ನು ತಾವೇ ಸ್ವತಃ ಕಟ್ಟಿಕೊಂಡ ಪರಿಯೇ ಒಂದು ಸಾಹಸಗಾಥೆ.
ನನ್ನ ಜನ್ಮಸ್ಥಳ ಒಂದು ಧಾರ್ಮಿಕವಾದಂಥ ಕ್ಷೇತ್ರ. ಸುತ್ತ ಬೆಟ್ಟಗಳ ಸಾಲು, ಕಾಡುಗಳು, ಸುತ್ತ ಮಾಲೆಯ ಮಾದರಿಯಲ್ಲಿರೋದ್ರಿಂದ ಅದನ್ನು ಮಾಲೆಕಲ್ ತಿರುಪತಿ ಅಂತ ಹೇಳಿ ಕರೆಯುವಂಥದ್ದು. ಅಂಥ ಒಂದು ಅರವತ್ತು ಎಪ್ಪತ್ತು ಮನೆ ಇರುವಂಥ ಒಂದು ಪುಟ್ಟ ಗ್ರಾಮ. ನನ್ನ ತಂದೆ ಅನಂತಯ್ಯ ಸರ್ಕಾರಿ ನೌಕರಿಯಲ್ಲಿ ಇದ್ದಂಥದ್ದು. ನನ್ನ ತಾಯಿಯ ಊರು ಸಹ ಅರಸೀಕೆರೆಯಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವಂಥ ತಿರುಪತಿ ಹಳ್ಳಿ. ನಾವು ಹತ್ತು ಜನ ಮಕ್ಕಳು. ಅದರಲ್ಲಿ ಒಬ್ಬಳು ತೀರು ಹೋದ್ಲು, ಇನ್ನು ಒಂಬತ್ತು ಜನ. ಅದರಲ್ಲಿ ಎಂಟು ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು. ನಾನು ಎರಡನೇವನು. ನನ್ನ ತಂದೆ ಭಾರಿ ಶಿಸ್ತಿನ ಮನುಷ್ಯ. ಅವರ ಧಾರ್ಮಿಕವಾದಂಥ ಚಿಂತನೆಗಳು, ಸಾರ್ವಜನಿಕರಲ್ಲಿ ಇಟ್ಟಿದಂಥ ಪ್ರೀತಿ, ನೊಂದ ಬೆಂದವರ ಜೊತೆಯಲ್ಲಿ ಕಳಕಳಿಯನ್ನು ಇಟ್ಕೊಂಡು ದಾನ, ಧರ್ಮ, ನ್ಯಾಯ, ನಿಷ್ಠೆ, ಸತ್ಯ ಇಂಥದ್ರಲ್ಲಿ ಅವ್ರನ್ನ ಅವರೇ ತೊಡಸ್ಕೊಂಡು ಇಡೀ ಊರಿನ ಸುತ್ತಮುತ್ತ ಅರಸೀಕೆರೆಯಲ್ಲಿ ಅನಂತಯ್ಯ ಅಂದರೆ ಬಹುತೇಕ ಎಲ್ಲರಿಗೂ ಗೊತ್ತಿರುವಂಥ ಹೆಸರು. ನಾವು ಶಾಲೆಗೆ ಹೋಗಬೇಕಾದ್ರೆ ಪ್ರಾಥಮಿಕ ಶಿಕ್ಷಣ ಪಕ್ಕದ ಕಾರೇಹಳ್ಳಿ ಗ್ರಾಮ ಅಂತ ಹೇಳಿ ಒಂದು ಲಂಬಾಣಿ ತಾಂಡ್ಯದಲ್ಲಿ ಒಂದು ಎರಡು ತರಗತಿ ಶಿಕ್ಷಣ ಅಲ್ಲಾಯಿತು. ಆಮೇಲೆ ನನ್ನ ಊರಿನಲ್ಲೇ ಒಂದು ಶಾಲೆ ಪ್ರಾರಂಭ ಆಯಿತು. ಅಲ್ಲಿ ಮೂರು ಮತ್ತು ನಾಲ್ಕನೇ ತರಗತಿಯ ಶಿಕ್ಷಣವನ್ನು ಪಡ್ಕೊಂಡು ಐದನೇ ತರಗತಿಗೆ ನಾವು ಅರಸೀಕೆರೆಗೆ ಬರುವಂಥದ್ದಾಯಿತು. ಐದು, ಆರು, ಏಳು ಓಲ್ಡ್ ಮಿಡ್ಲ್ ಸ್ಕೂಲಲ್ಲಿ ನನ್ನ ಶಿಕ್ಷಣ ಮುಗಿಸಿ ಎಂಟನೇ ಕ ತರಗತಿಗೆ ನಾನು ಜೂನಿಯರ್ ಕಾಲೇಜಿಗೆ ಬಂದಾಗ ನಮ್ಮ ಊರಿನಿಂದ ಹೋಗ್ತಿದ್ದಂಥ ಒಂದು ದೊಡ್ಡ ಗುಂಪು.